ಇವಾಗ
ಈಗ ಪೇಸ್ಟ್ ಮಾಡ್ಕೋತೀವಿ.
ರುಬ್ಕೋತೀಯ ಈಗ. Close it.
Thank you, nice day. ಆಮೇಲೆ ಮೀಟ್ ಮಾಡೋಣ, ಸಿಗೋಣ ಅಂತ ಹೇಳಿ.
ಪನ್ನೀರ್ ಕಬಾಬ್ ಇವತ್ತು.
ನೆಕ್ಸ್ಟ್ ಒಂದು ಅರ್ಧ ಸ್ಪೂನ್, ಅರ್ಧ ಹೋಳು ಸಾಕು.
ನಿಂಬೆಹಣ್ಣು ರಸ. ಅಷ್ಟು ಹುಳಿ ಬಂದ್ಬಿಡುತ್ತೆ. ಈಗ ನಾವೇನು ಮಾಡೋಣ, ಅದನ್ನು ಕಲಸಿ ಇಟ್ಕೊಳ್ಳೋಣ.
ಹಿಂಗೆ ಫೋನ.
ಈರುಳ್ಳಿ ಸೂಪರ್ ಕಾಂಬಿನೇಷನ್, ಸಕ್ಕತ್ತಾಗೈತೆ.
ಉಳ್ಳಲ್ಲಿ ಚೆನ್ನಾಗಿದೆ.
ಒಳ್ಳೆ chicken kabab ಇರಲ್ವಾ ಹಂಗೈತೆ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel. Nanu Nanna Life. Ivatu friends ಏನು ಸ್ಪೆಷಲ್ ಅಂತ ಹೇಳಿದ್ರೆ, ಸಂಡೇ ಸ್ಪೆಷಲ್ ಆಗಿ ನಮ್ಮ ಮನೆಯವರೇ ಇವತ್ತು ಏನಪ್ಪು ಏನದು
ಪನ್ನೀರ್ ಕಬಾಬ್.
pannir kabab ಮಾಡ್ತಾವ್ರೆ ಸ್ಪೆಷಲ್ ಆಗಿ. ಇದು hubby ಸ್ಪೆಷಲ್ಲು, ಅವರೇ ಮಾಡ್ತಾ ಇರೋವಂಥದ್ದು ಪನ್ನೀರ್ ಕಬಾಬು. ಹೇಗೆ ಮಾಡ್ತಾರೆ, ಹೇಗೆ ಬರುತ್ತೆ ಅಂತ ನಾನು ಕೂಡ ಟೇಸ್ಟ್ ಮಾಡಿ ಹೇಳ್ತೀನಿ. ಅದು ಯಾವ ರೀತಿ ಮಾಡ್ತಾರೆ ನಮ್ಮ ಮನೆಯವರು ಅಂತ ಕೂಡ ತೋರಿಸ್ತೀನಿ. ಪನ್ನೀರ್ ಕಬಾಬ್ ಸಿಂಪಲಾಗಿ ಮಾಡ್ತಾರಂತೆ. ಎಲ್ಲ ರೆಡಿ ಮಾಡಿ ಇಟ್ಕೋತಿದ್ದಾರೆ. ಏನಕ್ಕೆ ರೆಡಿ ಮಾಡ್ತಾ ಇದೆಯಾ
ಪನ್ನೀರ್ ಕಬಾಬ್ಗೆ
ಗೊತ್ತು, ಅದೇನೋ ಬಿಡಿಸ್ತಾ ಇದೆಯಲ್ಲ, ಏನು ಮಾಡ್ತಾ ಇದೆಯಾ?
ಬೆಳ್ಳುಳ್ಳಿ ಬಿಡಿಸ್ತಾ ಇದ್ದೀನಿ. ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಎಲ್ಲ ಬಿಡಿಸಿ ರೆಡಿ ಮಾಡಿ ರುಬ್ಬಿ ಎತ್ಕೊಳ್ಳೋದು.
ಪೇಸ್ಟ್ ರೀತಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಆ್ಯಡ್ ಮಾಡ್ತಾವ್ರೆ.
ಪೇಸ್ಟ್. ಹಾಂ,
ಯಾಕೆ ಹೇಳಿ, ಇದು hubby special pannir kebab. So ನೋಡಿ
ಪನ್ನೀರ್ ಕಬಾಬ್.
ನೋಡಿ ಹೇಗಿರುತ್ತೆ ಅಂತ ನೀವು ಕೂಡ ಮನೇಲಿ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ. ಹಾಗೆ ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಅಥವಾ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ.
ಈ ಬಲ್ಲ.
ಏನು ಸ್ಪೆಷಲ್ ಅಮ್ಮು? ಶುಂಠಿ ಸ್ಪೆಷಲಾ?
ಪನ್ನೀರ್ ಕಬಾಬ್. ಪನ್ನೀರ್ ಕಬಾಬ್ ಅಂತಿಲ್ಲ ರೀ,
ಪನ್ನೀರ್ ಕಬಾಬ್.
ಜೋರಾಗಿ ಹೇಳು.
ಪನ್ನೀರ್ ಕಬಾಬ್.
ಸಬ್ಸ್ಕ್ರೈಬ್ ಆಗಿ ಏನು.
ತಪ್ಪಿಸಿಲ್ಲ.
ಹಾಯ್ ಫ್ರೆಂಡ್ಸ್ ಅಂತ ಹೇಳ್ಕೊಡೆ ರೀ. ಹೇಳ್ತಾನೆ ಅಮ್ಮ ಚೆನ್ನಾಗಿ ಹೇಳ್ತಾನೆ.
ನೀನೇ ಹೇಳು ನೋಡೋಣ.
ಹೇಳಮ್ಮ, ಹೇಳಮ್ಮ.
I think.
ಹ್ಞೂ, ಆತ ಬಡೆ ಅಂದ್ಬಿಡ್ತಾನೆ ಅಮ್ಮ. ಆತ ಬಡೆ ಅಮ್ಮ, ಆತ ಬಡೆ ಅಂದ್ಬಿಟ್ಟಿಯಾ.
ಸಾನ್ವಿ ಮಲ್ಕೊಬಿಟ್ಟವಳೆ.
I feel.
friends ಚೆನ್ನಾಗಿದ್ದೀರಾ?
I feel ಚೆನ್ನಾಗಿದ್ದೀರಾ?
ಹ್ಞೂ,
I friends ಚೆನ್ನಾಗಿದ್ದೀರಾ?
ನಮಗೆ ಸಪೋರ್ಟ್ ಮಾಡಿ. ಏನು
ನಮ್ಗೆ ಸಪೋರ್ಟ್ ಮಾಡಿ.
ಚೆನ್ನಾಗಿ ಹೇಳು, ನೀಟಾಗಿ ಸಪೋರ್ಟ್ ಮಾಡಿ.
Hi friends.
ಹ್ಞೂ,
ಶೈ ಅವೇ ಅವನಿಗೆ, ಶೈ.
Hi friends.
ನಾಚಿಕೆನಾ?
Hi friends, ನೀಟಾಗಿ ಹೇಳ್ಬೇಕು. ಹಾಯ್ friends, ನಮಗೆ ಸಪೋರ್ಟ್ ಮಾಡಿ,
Hi friends, ನಮಗೆ ಸಪೋರ್ಟ್ ಮಾಡಿ,
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
ಸಬ್ಸ್ಕ್ರೈಬ್ ಮಾಡಿಕೊಂಡು
ಹಾಗೆ ಬೇರೆ ಯಾರು ಇದ್ದರೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ,
ಯಾರು ಇದೆ ಫ್ರೆಂಡ್ಸಿಗೆ ಶೇರ್ ಮಾಡಿ.
ದಯವಿಟ್ಟು ಎಲ್ಲ ನಮಗೆ ಸಪೋರ್ಟ್ ಮಾಡಿ.
ದಯವಿಟ್ಟು ಎಲ್ಲರೂ ನನಗೆ ಸಪೋರ್ಟ್ ಮಾಡಿ.
Thank you, nice day. ಆಮೇಲೆ ಮೀಟ್ ಮಾಡೋಣ, ಸಿಗೋಣ ಅಂತ ಹೇಳಿ.
ಪನ್ನೀರ್ ಕಬಾಬ್ ಇವತ್ತು.
ಯಾರು ಮಾಡ್ತಿರೋದು?
ನಮ್ಮಪ್ಪ. ಸ್ವೀಟ್ ಐತೆ.
ಏನೇನು ಹಾಕ್ತಿದ್ಯಾ ಅಪ್ಪು?
ಶುಂಠಿ, ಕೊತ್ತಂಬರಿ, ಬೆಳ್ಳುಳ್ಳಿ,
ಪುದೀನ.
ಪುದೀನ, ಸ್ವಲ್ಪ ಪುದೀನ.
ಇವಾಗ
ಈಗ ಪೇಸ್ಟ್ ಮಾಡ್ಕೋತೀವಿ.
ರುಬ್ಕೋತೀಯ ಈಗ? Close it.
ಅಪ್ಪ ಇಲ್ಲ ಇಲ್ಲ ಮಾಡು ಇಲ್ಲ ನಾನು.
ದಂಗೆಯಲ್ಲಿ ರುಬ್ಕೊಂಡಿದ್ದೀವಿ ಫ್ರೆಂಡ್ಸ್. ಅಮ್ಮಗೆ ನಾವು ಚಮಚ ಕೊಟ್ಬಿಡ್ತೀವಿ, ಅವನು ಟೇಸ್ಟ್ ನೋಡ್ತಾನೆ.
ಇವಾಗ ಪನ್ನೀರ್ ಕಟಿಂಗ್.
ಸಾಕೇನಷ್ಟಪ್ಪ, ಅದರ ಎರಡು ಪೀಸ್ ಮಾಡ್ತೀನಿ ನಿಮಗೆ.
ಹಾಂ,
ಅಲ್ಲಿ ಸಾಕೇನ ಪೀಸ್ ಎಷ್ಟು
ಇವಾಗ ಹಾಂ, ಇನ್ನೊಂಚೂರು ದಪ್ಪ ಮಾಡಿದ್ರು ಆಗ್ತಾಯಿತ್ತು.
ಬೇಲ
ಹ್ಞೂ, ಸಾಕಷ್ಟು. ತುಂಬ ಚಿಕ್ಕನೂ ಬೇಡ, ದಪ್ಪನೂ ಬೇಡ.
ತೀರಾ ಮೀಡಿಯಂ ಕಟ್ ಮಾಡ್ತೀನಿ ನಾನು.
ಹ್ಞೂ, ಸಾಕು. ಏನಪ್ಪು ಇದು?
ಪನ್ನೀರ್.
ಸುಮ್ಮನೆ ಕೇಳ್ತಾಳೆ ಅನ್ಕೋತಿ ಅಲ್ವಾ? ಗೊತ್ತಿದ್ರು ನಮ್ಮ ವೀಕ್ಷಕರಿಗೆ ಗೊತ್ತಾಗೋದು ಬೇಡವಾ? ತುಂಬ ಸಣ್ಣ ಮಾಡ್ತಿದ್ಯಾ ಅಪ್ಪು?
ಅಪ್ಪು.
ಹ್ಞೂ, ಅಪ್ಪು ಅವರೇ ಅಂತೆ, ಅಪ್ಪು ಅವರೇ.
ಕಲಿ ನಮಗೆ ಕಲಿ ನೀನು.
ಹ್ಞೂ, ಅಪ್ಪು ಅವರೇ ಕಟ್ ಮಾಡಿ ಪನ್ನೀರ್ನ ಟಕ್ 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 ಅಂತ ಕಟ್ ಮಾಡಬೇಕು. Paneer kebab one more one more ಅನ್ಬೇಕು, ಆ ಥರ ಇರಬೇಕು.
ತಿಂತಾ ಇದೆ
ಈ ಪನ್ನೀರ್ ಕಬಾಬ್ ಮಾಡಿದ್ಮೇಲೆ ನಾನು ಅಡುಗೆ ಮನೆ ಕ್ಲೀನ್ ಮಾಡೋದಿರೋದು ಇವ್ರ ಹತ್ರ.
ಇದು. ಹಸಿ ಹಾಕ್ಬೇಕು ಫಸ್ಟ್, ಯಾಮನ್ ಹಾಕೊಳ್ತಾನೆ.
ಇದು hubby ಸ್ಪೆಷಲ್, ನೀನೇ ಮಾಡು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಮ್ಮದೇ ಸ್ವಂತ, ನಾವೇ ರುಬ್ಕೊಂಡಿರೋದು ಮನೆಯಿಂದ. ಇದು ರೆಡಿಮೇಡು ತಂದಿರೋಂಥ ಪ್ಯಾಕೆಟ್ ಬಂದಿರೋಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಲ್ಲ ಇದು.
ಹಿಂದೆ ಸ್ವಂತ.
ಸೊ ನಾವೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಹಾಕಿ, ಕೊತ್ತಂಬರಿ ಎಲ್ಲ ಹಾಕಿ,
ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಹಾಕಿ ಪೇಸ್ಟ್ ಮಾಡ್ಕೊಂಡಿರೋದು.
ಎಲ್ಲ ಹಾಕಿ ನಾವೇ ರುಬ್ಕೊಂಬಂದಿರೋ, ಸ್ವಂತ ಮನೆಯಲ್ಲೇ ತಯಾರು ಮಾಡಿರೋದು.
ಅವ್ರ ಸ್ವಂತ ಮನೇಲಿ ತಯಾರು ಮಾಡಿರೋದು.
ಇದನ್ನು ನಾವು ಮನೆಯಲ್ಲೇ ಮಾಡ್ಕೊಂಡಷ್ಟು ಟೇಸ್ಟು ಚೆನ್ನಾಗಿ ಬರುತ್ತೆ. ನಾವು ಯಾವ ಅಂಗಡಿ ಪ್ಯಾಕೆಟಲ್ಲಿ ನಾವು ತೊಗೊಂಡ್ರೆ ಅದು ಟೇಸ್ಟ್ ಅಷ್ಟು ಬರೋಲ್ಲ. ಸೊ ಅದರಿಂದ ನಾವು ಮನೆಯಲ್ಲೇ ಮಾಡ್ಕೊಳ್ಳೋಷ್ಟು ಪ್ರಯತ್ನ ಪಡಬೇಕು. ನಡೀಲಿ ಆ ಕಡೆಗೆ.
ನೆಕ್ಸ್ಟ್
chicken kabab powder.
ಏನಾಗ್ತದೆ? Kebab powder. Salt ಬೇಡ, ಯಾಕಂದರೆ ಅದರಲ್ಲೇ ಸ್ವಲ್ಪ ಸಾಲ್ಟ್ ಆ್ಯಡ್ ಆಗಿರುತ್ತೆ, ನೋಡ್ಕೊಂಡು ಹಾಕೋಬೇಕು ಕಬಾಬ್ ಪೌಡ್ರಲ್ಲಿ.
ಹಿಂಗೆ ಕಬಾಬ್ ಬರೋದು.
ನಾನು ಹಾಕ್ಬಿಡೋಣ.
ಏ.
ನೆಕ್ಸ್ಟ್ ಒಂದು ಅರ್ಧ ಸ್ಪೂನ್, ಅರ್ಧ ಹೋಳು ಸಾಕು.
ನಿಂಬೆಹಣ್ಣು ರಸ. ಅಷ್ಟು ಹುಳಿ ಬಂದ್ಬಿಡುತ್ತೆ. ಈಗ ನಾವೇನು ಮಾಡೋಣ, ಅದನ್ನು ಕಲಸಿ ಇಟ್ಕೊಳ್ಳೋಣ.
ಹಿಂಗೆ ಫೋನ.
ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದಾರೆ. ಇವಾಗ ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಆಮೇಲೆ ಎಣ್ಣೆ ಹಾಕ್ತೀಯಾ? ಪ್ಲೇಟ್ ಮುಚ್ಬಿಡು.
ಅದು
ನೆಂದಿದ್ಯಾ ಇವಾಗ ಅಪ್ಪು? ಎಷ್ಟು ನಿಮಿಷ ಬಿಟ್ಟಿದ್ದೆ?
5 ನಿಮಿಷ.
Half an hour.
ಹಿಂದೆ ಹೋಗಿ ನೀನು ಇನ್ನೊಂದು.
ಇವಾಗ
ಎಣ್ಣೆ ಹಾಕ್ತಾಯಿದ್ದೀನಿ, ಸಾಕ ನೋಡ್ಕೊಂಬ.
ಆಯಿಲ್ ಹಾಕ್ಕೊಂಡು ಡೀಪ್ ಫ್ರೈ ಮಾಡ್ಕೋಬೇಕು.
ಸಾಕಾ? ಹ್ಞೂ.
ಇನ್ನೂ ಸ್ವಲ್ಪ ಸಾಕು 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 ಸಾಕು. ಇದೇನು ಎಣ್ಣೆ ಮಿಕ್ಕಿದ್ರು ಕೂಡ ಪನ್ನೀರ್ದಲ್ವ, ಪಲಾವ್ಗೆಲ್ಲ ಯೂಸ್ ಮಾಡ್ಕೋಬೋದು, ಏನಾಗಲ್ಲ.
ಈಗ ದಯವಿಟ್ಟು ಅಮ್ಮ ಗುಡಿಯವರು ದಯವಿಟ್ಟು ದೂರ ಮಾಡಬೇಕು.
ಕಬಾಬ್ ಕರ್ದಿದ್ದು ಮಾತ್ರ ನಮ್ಮನೇಲಿ ಯೂಸ್ ಮಾಡಲ್ಲ ಅಷ್ಟೇ.
ಸೂಪರ್.
ಇದು ಪನ್ನೀರ್ ಅಲ್ವಾ, ಯೂಸ್ ಮಾಡ್ಕೋಬೋದು. ಎಲ್ಲ ಚೆನ್ನಾಗಿ ಮ್ಯಾಗ್ನೇಟ್ ಆಗಿದೆಯಾ? ಏನದು ಮ್ಯಾಗಿನೇಟ್.
ಸೂಪರ್ ಸೂಪರ್ ಆಗಿದೆ.
ಇಲ್ಲಿ ಬಿಸಿ ಹಾಕ್ಬೇಕಪ್ಪು, ಹಂಗೆ ಹಾಕ್ಬಾರ್ದು.
No.
You know well. ಹಂಗೆ ಬಿಡಿಸಿ ಬಿಡಿಸಿ ಹಾಕು. ಘಮ ಘಮ ಅಂತೈತೆ. ಟೇಸ್ಟ್ ಹೆಂಗೈತೆ ಅಂತ ಗೊತ್ತಿಲ್ಲ, ನೋಡೋಣ. Hubby spl pannir kabab.
ಇವತ್ತೇ ಮಾಡ್ತಾ ಇರೋದು.
ಅಮ್ಮು ಫುಲ್ಲು ಕ್ಯೂರಿಯಾಸಿಟಿಯಿಂದ ಕಾಯ್ತಾವ್ನು, ಹೆಂಗೆ ಬರುತ್ತೆ ಏನು ತಿನ್ನೋಣ ಅಂತ ಅಲ್ವಾ ಅಮ್ಮು?
ಖುಷಿಯಾಗಿದೆ. ಸಾಕಾ? ಸಾಕಲ್ಲ?
ನೀನು ಆ ಬಟ್ಟೆಲೆಲ್ಲ ಒರೆಸ್ಬೇಡ, ನೀನು ಕೈ ತೊಳ್ಕೊಂಬಿಡು ಬೇಕಂದ್ರೆ.
ಕಚ್ಕೊಂಡ್.
ಎಣ್ಣೆಯಲ್ಲಿ ತೆಗೆಯೋದು ನೋಡ್ರೆ ಭಯ ನನಗೆ, ಎಲ್ಲಿ ಮಕ್ಕಕ್ಕೆ ಎಸ್ಬಿಡ್ತೀವಿ.
ಅಮ್ಮದ.
ತಗೋ ತಗೋ ಬೈರಿ. ಬಿಸಿ ಬಿಸಿ ಪನ್ನೀರ್ ಕಬಾಬ್ ರೆಡಿಯಾಗಿ ಬಂದಿದೆ.
ಶಾನ್ವಿ, ಶಾನ್ವಿ, ಶಾನ್ವಿ ಕೊಡೆ, ಶಾನ್ವಿ ಕೊಡೆ, ಶಾನ್ವಿ ಕೊಡೆ. ಓ ಶಾನ್ವಿ, ಬಿಸಿ ಬಿಸಿ ಕಬಾಬು ಶಾನ್ವಿ, ತಿನ್ನು ಶಾನ್ವಿ.
ಸೂಪರ್ ಆಗೈತೆ ಅಪ್ಪು.
ಹೌದಾ? Thank you ಅಮ್ಮ, thank you Shanvi. ಹಾಂ, ಇಷ್ಟೇ ಖಾಲಿ, ಇನ್ನು ಕೇಳ್ಕೊಳ್ಳೋಂಗಿಲ್ಲ. ಟಕ್ ಟಕ್ ಅಂತ ತಿನ್ಕೊಂಡ್ಬಿಡು ಸ್ವಾಮಿ.
ಈರುಳ್ಳಿ ಸೂಪರ್ ಕಾಂಬಿನೇಷನ್, ಸಕ್ಕತ್ತಾಗೈತೆ.
ಇಲ್ಲಲ್ಲಿ ಚೆನ್ನಾಗಿದೆ.
ಒಳ್ಳೆ chicken kabab ಇರಲ್ವ ಹಂಗೈತೆ. ಅಯ್ಯೋ ಸಾನ್ವಿ ಎತ್ಕೊಬಿಟ್ಲು. ಕೂಚ.
ಅದು ಇಕ್ಕಿದ್ದೀನಿ ಖಾಲಿ.
ಹೆಂಗೈತೆ ಸಾನ್ವಿ ನೋಡಿಲಿ, ಹೆಂಗೈತಮ್ಮ?
ಸೂಪರ್ ಅಮ್ಮ, ಸೂಪರ್ ಸೂಪರ್.
ಸೂಪರಾ? ಎತ್ಕೊಂಡ್ ಕುತ್ಕೊಳ್ಳ ತೊಡೆ ಮೇಲೆ, ಇಲ್ಲ ನನ್ನ ತೊಡೆ ಮೇಲೆ ಕೊಡೋಳ.
ಹಾಂ, ಬಾ ಮನೆ.
ಸಖತ್ತಾಗೈತೆ ಅಪ್ಪು, ಇಷ್ಟ ಆಯ್ತು.
ಅಪ್ಪು ಚೆನ್ನಾಗಿದೆ.
ಸೂಪರ್ ಅಂದ್ರೆ ಶಾನಿ ಸೂಪರ್ ಐತೆ ಅಮ್ಮ. ಸೂಪರ್ ತೋರ್ಸಲ್ಲಿ, ಸೂಪರ್.
ನೀನು ಹೇಳಿಗ.
ಚೆನ್ನಾಗಿದೆ.
ಸೊ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ.
ಸೂಪರ್ ಅಮ್ಮ, ಸೂಪರ್.
Keep watching, smiling.
ಅಮ್ಮಗೆ, ಶಾನ್ವಿಗೆ.
ಇಷ್ಟ ಆಗೈತೆ, ಮಕ್ಕಳು ಕೂಡ ಆರಾಮ್ಸೆ ಇಷ್ಟಪಟ್ಟು ತಿಂತಾರೆ. ಸಖತ್ತಾಗೈತೆ ನಿಜ ನಂಗೆ ತುಂಬ
ಈರುಳ್ಳಿ ಕಟ್ ಮಾಡ್ತಿದ್ದೆ ಕಣೆ, ನೋಡಿ ಎತ್ಕೊಂಬಂದ.
ಒಂದು ಪ್ಯಾಕೆಟಲ್ಲಿ ಆರಾಮ್ಸೆ 4 ಜನ ತಿನ್ಬೋದು. ಸಖತ್ತಾಗೈತೆ.
ತೊಗೊಂಡ್ಬಿಡು.
ಸೊ ಫ್ರೆಂಡ್ಸ್, ಇವತ್ತಿನ ಈ ಒಂದು ವ್ಲಾಗ್ನ, ಸ್ಪೆಷಲ್ hubby ಪನ್ನೀರ್ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
Panir kabab.
ನಾವು ಮತ್ತೆ ಸಿಗ್ತೀವಿ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ.
ಬಾಯ್ ಮೇಡಮ್, ಬಾಯ್ madam,
ಅಲ್ಲಿವರೆಗೂ keep watching, keep smiling.
bye
Thank you so much friends. Love you all. Bye bye bye
Bye bye.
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 Bye.